ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನನ್ನ ಚಾನಲ್ Tech for Kannadigas YouTube ಚಾನಲ್ಗೆ ಸ್ವಾಗತ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರ್ತೀರ, ಎಲ್ಲರೂ ಕೂಡ ಯಾವುದೇ ಫೋನ್ ತಗೋಬೇಕು ಅಂದ್ರೆ ಈಗ ತುಂಬಾ ಜನ, ಮೋಸ್ಟ್ ಆಫ್ the ಜನ ಐಫೋನ್ನೇ ತಗೋತಾ ಇದ್ದಾರೆ. ತುಂಬಾ ಜನ ಕೈಯಲ್ಲಿ ಐಫೋನ್ ಕೂಡ ನೋಡಿರ್ತೀರ. ಈಗ ರೆಗ್ಯುಲರ್ ಆಗಿದೆ, ತುಂಬಾ ರೇರ್ ಆಗ್ತಾ ಇತ್ತು ಐಫೋನ್ ತಗೊಳ್ಳೋದು, ತುಂಬಾ ಅಂದ್ರೆ ತುಂಬಾ ಕಡಿಮೆ ಇದ್ರು ಇಂಡಿಯಾದಲ್ಲಿ. ಬಟ್ ಇವಾಗಿರೋ ಸಿಚುವೇಶನ್ ಎಷ್ಟು ಜನ ಐಫೋನ್ ತಗೋತಿದ್ದೀರಾ ಅನ್ನೋದಕ್ಕೆ ನೀವೇ ನೋಡ್ತಾ ಇದ್ದೀರಾ. ಸೊ ನಾನು ಈ ವಿಡಿಯೋದಲ್ಲಿ ಐಫೋನ್ ಇಷ್ಟನ್ನೆಲ್ಲ ತಗೊಳ್ಳೋದಕ್ಕೆ ಮೇನ್ ಕಾರಣಗಳೇನು ಅನ್ನೋದನ್ನ ನಾನು ನನ್ನ ರಿಸರ್ಚ್ನ ಪ್ರಕಾರ ನಾನು ಹೇಳೋದಾದ್ರೆ ಯಾವ್ದಾವ್ದು ಕಾರಣ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಇಂಟ್ರೆಸ್ಟಿಂಗ್ ಟಾಪಿಕ್ಕು, ಎಲ್ಲರೂ ಕೂಡ ಆಲ್ಮೋಸ್ಟ್ ಐಫೋನ್ ತಗೊಳ್ಳೋರು ಇರ್ತೀರಾ, ಅವ್ರಿಗೋಸ್ಕರ ತುಂಬಾ ಇಂಟ್ರೆಸ್ಟಿಂಗ್ ವಿಷಯ ಅಂತಾನೆ ಅನ್ಬೋದು. ಸೊ ವಿಡಿಯೋನ ಪೂರ್ತಿ ನೋಡಿ. ನಿಮಗೆ ಗೊತ್ತಿದೆಯಾ ಈಗ ಟೋಟಲಿ ಇಂಡಿಯಾದಲ್ಲಿ ಎಷ್ಟು ಜನ ಐಫೋನ್ನ ಯೂಸ್ ಮಾಡ್ತಾರೆ ಅಂತ? ಟೋಟಲ್ 1 ಕೋಟಿ ಜನ ಅಟ್ ಪ್ರೆಸೆಂಟ್ ಯೂಸ್ ಮಾಡ್ತಿರೋ ಐಫೋನ್ ಯೂಸರ್ಸು ನಮ್ಮ ಇಂಡಿಯಾದಲ್ಲೇ ಇದ್ದಾರೆ. ಎಷ್ಟು ಜನ ಐಫೋನ್ ಯೂಸ್ ಮಾಡ್ತೀರಾ ಅಂತ ನಿಮಗೆ ಗೊತ್ತಾಗ್ತಿದೆ. ನೀವು ಆಲ್ಮೋಸ್ಟ್ ಎಲ್ಲ ಕಡೆ ಈಗ ನೋಡ್ತಾ ಇರ್ತೀರಾ. ಆ ರೀತಿ ಸೇಲ್ಸ್ನ ಐಫೋನು ಈಗ ಬರ್ತಾ ಇರೋ ಜನ್ರೇಷನ್ಲಿ ಸಿಕ್ಕಾಪಟ್ಟೆ ಹೈ ಸೇಲ್ಸ್ನ ಈ ಐಫೋನೇ ಮಾಡ್ತಾ ಇದ್ದಾವೆ. ಅದಕ್ಕೆ ಕಾರಣಗಳಿದೆ. ಮೊದಲನೇದು ನಿಮಗೆ ಗೊತ್ತಿರಲಿ, ಇಂಡಿಯಾದಲ್ಲಿ ಆಮೇಲೆ ಇಯರ್ ಟು ಇಯರ್ ಗ್ರೋತು ಕೂಡ ಸಿಕ್ಕಾಪಟ್ಟೆ ಹೈ ಇದೆ. ಓವರ್ ಆಲ್ ನಿಮಗೆ ಮಾರ್ಕೆಟ್ ಶೇರ್ ಬರೋದಾದ್ರೆ 6.4 ಇಂದ 7% ಇದ್ರ ಮಾರ್ಕೆಟ್ ಶೇರ್ ಇದೆ. ಅಂದ್ರೆ ನೀವು ಒಂದು 100 ಮೊಬೈಲ್ನ ಸೇಲ್ ಆಗ್ತಿದೆ ಅಂದ್ರೆ ಇಂಡಿಯಾದಲ್ಲಿ ಅದ್ರಲ್ಲಿ 7 ಮೊಬೈಲು, 6ರಿಂದ 7 ಮೊಬೈಲು ಐಫೋನ್ಸೇ ಆಗಿರುತ್ತೆ. ಐಫೋನ್ ಯಾವುದು ನಾರ್ಮಲ್ ಬಜೆಟ್ ಸಿಗೋಂಥ ಫೋನ್ ಅಲ್ಲ, ಎಲ್ಲ 50,000 ಮೇಲೆ ಇರೋಂಥ ಮೊಬೈಲ್ಗಳೇನೆ. ಅದನ್ನ 7 ಜನ ಪರ್ಚೇಸ್ ಮಾಡ್ತಾರೆ ಅಂದ್ರೆ ಎಷ್ಟು ಅಪ್ಗ್ರೇಡ್ ಆಗಿದೆ ನಮ್ಮ ಸ್ಮಾರ್ಟ್ ಫೋನ್ ಪರ್ಚೇಸ್ ಮಾಡೋ ರೀತಿಲೇ ಆಗಲಿ, ಈ ಐಫೋನ್ನ ತಗೊಳ್ಳೋ ರೀತಿಲೇ ಆಗಲಿ ಎಷ್ಟು ಅಪ್ಗ್ರೇಡ್ ಆಗಿದೆ ಅಂತ ನೀವೇ ನೋಡಿ. ಇಷ್ಟು ಸೇಲ್ ಆಗೋದಕ್ಕೆ ಫಸ್ಟ್ನೇ ಕಾರಣನೇ ಹೇಳ್ಬೇಕು ಅಂದ್ರೆ ಆ ಬ್ರ್ಯಾಂಡ್ಗೆ ಇರುವಂಥ ವ್ಯಾಲ್ಯೂ, ಐಫೋನ್ಗಿರುವಂಥ ಬ್ರ್ಯಾಂಡ್ ವ್ಯಾಲ್ಯೂ, ಐಫೋನ್ ಅಂತಲ್ಲ ಆಪಲ್ ಕಂಪ್ನಿಗಿರುವಂಥ ಬ್ರ್ಯಾಂಡ್ ವ್ಯಾಲ್ಯೂ ಬೇರೆ ಯಾವ ಕಂಪ್ನಿಗೂ ಕೂಡ ಇಲ್ಲ. ಸ್ಯಾಮ್ಸಂಗ್ ಹೇಳ್ಬೋದು, ಬಟ್ ಸ್ಯಾಮ್ಸಂಗ್ ಗಿಂತನೂ ಒಂದ್ ಕೈ ಜಾಸ್ತಿ ಇರೋದು ಆಪಲ್ಗೆನೆ. ವರ್ಲ್ಡ್ ವೈಡ್ ಅಲ್ಲಿ ಟಾಪ್ 1 ಅಲ್ಲಿ ಸ್ಯಾಮ್ಸಂಗ್ ಇದೆ, ಟಾಪ್ 2 ಅಲ್ಲಿ ಆಪಲ್ ಇದೆ. ಅದು ಮೇಲ್ಕು ಹೋಗುತ್ತೆ, ಕೆಳಗಡೆ ಹೋಗುತ್ತೆ. ಆ ರೀತಿ ಬ್ರ್ಯಾಂಡ್, ಇವೆರಡು ಬ್ರ್ಯಾಂಡ್ಗಳೇ ಮೇಯ್ನ್ ಆಗಿರೋದು. ಸೊ ಇಂಡಿಯಾದಲ್ಲಿ ನಾವೀಗ ಆಪಲ್ ಬಗ್ಗೆ ಹೇಳ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಹೈ ಲೆವೆಲ್ ಇರುವಂತ ಬ್ರ್ಯಾಂಡ್ ವ್ಯಾಲ್ಯೂ ಅಂದ್ರೆ ಆಪಲ್. ಅದು ಸ್ಮಾರ್ಟ್ ಫೋನ್ ಅಲ್ಲಿ ಹೇಳ್ಬೇಕು ಅಂದ್ರೆ ಐಫೋನ್ ಟಾಪ್ ಅಂತಾನೆ ಹೇಳ್ಬೋದು. ಆಪಲ್ ಎಲ್ಲ ಪ್ರಾಡಕ್ಟ್ ಕೂಡ ಇಂಡಿಯಾದಲ್ಲಿ ಇಯರ್ ಟು ಇಯರ್ ತುಂಬಾ ಗ್ರೋ ಆಗ್ತಾ ಇದೆ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ 6.4% ಇತ್ತು ಅವರ ಓವರ್ ಆಲ್ ಆಪಲ್ ಪ್ರಾಡಕ್ಟ್ share. ಇವಾಗ ನೋಡೋದಾದ್ರೆ ಅದು 7.3% ಇನ್ಕ್ರೀಸ್ ಆಗಿದೆ. ಸೊ ನೋಡ್ತೀರಾ, ಇಯರ್ ಟು ಇಯರ್ ಆಪಲ್ ಎಲ್ಲ ಪ್ರಾಡಕ್ಟು ಕೂಡ ಅವ್ರದೇ ಆದಂಥ ಬ್ರ್ಯಾಂಡ್ ವ್ಯಾಲ್ಯೂ ಇರೋದ್ರಿಂದ ಅದ್ರ ಸಿಕ್ಕಾಪಟ್ಟೆ ಸೇಲ್ಸ್ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಅದ್ರ ವ್ಯಾಲ್ಯೂ ಆ ರೇಂಜ್ಗೆ ಇದೆ. ನಿಮಗೆ ತುಂಬಾ ಜನಕ್ಕೆ ನೀವು ಕೇಳಿರ್ತೀರ, ನಾರ್ಮಲ್ ಆಗಿ ನೀವು ಕೇಳಬೇಕು ಅಂದ್ರೆ ಯಾರೋ ಒಬ್ಬ ಮೊಬೈಲ್ನ ತಗೋಬೇಕು, ಏನೋ ಒಂದು ಸಜೆಷನ್ ಯಾರನ್ನ ಕೇಳ್ದೆ ಅನ್ಕೊಳ್ಳಿ, ಯಾವುದೋ ಒಂದು ಮೊಬೈಲ್ 30,000 ಕೊಟ್ಬಿಡು, ಇಲ್ಲ 40,000 ಕೊಟ್ಬಿಟ್ಟೆ ತಗೊಂಡ ಅಂತ ಅನ್ಕೊಳ್ಳಿ. ಬೇರೆಯವರು ಕೆಲವೊಬ್ರು ಮೊಬೈಲ್ ಏನಂತಾರೆ ಅಂದ್ರೆ, 40,000 ಕೊಟ್ಬಿಟ್ಟು ಯಾಕೆ ಇದನ್ನ ತಗೊಳಕ್ ಹೋದೆ, ಅದ್ರ ಬದಲು ಇನ್ನೊಂದು ಸಾವಿರ ಹಾಕಿರೋ ಐಫೋನೇ ಬರೋದಲ್ಲ ಅಂತ ನೀವು ಕ್ಯಾಶುವಲ್ ಆಗಿ ಕೇಳಿರ್ತೀರ. ನೀವು ಕೂಡ ತುಂಬಾ ಜನ ಅದೇ ತರ ಕೇಳಿರ್ತೀರ. ಯಾರು ತಗೊಂಡವ್ರಿಗೆ ಕೇಳೋದಾದ್ರೆ ನಾರ್ಮಲ್ ಆಗಿ ಈ ಮಾತನ್ನೇ ಯಾಕೆ ಕೇಳ್ತಾರೆ? ಯಾಕಂದ್ರೆ ಬ್ರ್ಯಾಂಡ್ ವ್ಯಾಲ್ಯೂ ಆ ಲೆವೆಲ್ಗೆ ಇಲ್ಲಿ ತನಕನೂ ಮೇಂಟೈನ್ ಮಾಡ್ಕೊ ಬಂದಿರೋದು ಆಪಲ್ ಬ್ರ್ಯಾಂಡು. ಐಫೋನ್ ಅಂದ್ರೆ ನೀವು ಎಲ್ಲೇ ಇದ್ರು ಕೂಡ, ಯಾರ ಕೈಯಲ್ಲೂ ಕೂಡ ಮೊಬೈಲ್ ಐಫೋನ್ ಇದ್ರೇನೆ ಒಂದು ಅವ್ರ ಸ್ಟ್ಯಾಂಡರ್ಡೇ ಬೇರೆ. ಆ ಲೆವೆಲ್ಗೆ ಈ ಆಪಲ್ ಬ್ರ್ಯಾಂಡ್ಗೆ ವ್ಯಾಲ್ಯೂ ಇದೆ. ಬೇರೆ ಯಾವ ಫೋನು ಕೂಡ ನೀವು ಇಟ್ಕೊಂಡ್ರೆ ಈ ಲೆವೆಲ್ಗೆ ಬ್ರ್ಯಾಂಡ್ ವ್ಯಾಲ್ಯೂನ ಕೊಡಲ್ಲ. ಅದು ಸ್ಮಾರ್ಟ್ ಫೋನಲ್ಲಂತೂ ಕೊಡಲ್ಲ. ಬೇರೆ ಈ ಇದೇ ಐಫೋನ್ ಫೋನ್ ಇಟ್ಕೊಂಡೆ ಅಂದ್ರೆ ಅದಕ್ಕೊಂದು ವ್ಯಾಲ್ಯೂ ಬಂತು ಅಂತಾನೆ ಅರ್ಥ. ಅವ್ರಿಗೊಂದು ಹೇಳ್ಕೊಳ್ಳೋಕ್ಕೂ ಒಂದು ಬ್ರ್ಯಾಂಡ್, ಹೈ ಬ್ರ್ಯಾಂಡಲ್ಲಿ ಹೇಳ್ಕೊಂಡಂಗೆ, ಮತ್ತೆ ನೋಡೋರ್ಗು ಕೂಡ ಒಂದು ಹೈ ಲೆವೆಲ್ ಪರ್ಸನ್ ನೋಡ್ದಂಗೆ, ಮೊಬೈಲ್ ಅವ್ರು ಇಟ್ಕೊಂಡಿದ್ದಾರೆ ಅಂದ್ರೆ ಒಂದು ಹೈ ಲೆವೆಲ್ ನೋಡ್ದಂಗೆ. ಬಟ್ ಇತ್ತೀಚೆಗೆ ತುಂಬಾ ಜನ ಪರ್ಚೇಸ್ ಮಾಡಿದ್ರೆ ಅಂದ್ರೆ ಇದೆ ಹಂಗೆ, ಬಟ್ ಸೇಲ್ಸ್ ಆ ಲೆವೆಲ್ಗೆ ಆಗ್ತಾ ಇದೆ. ಬ್ರ್ಯಾಂಡ್ ವ್ಯಾಲ್ಯೂನು ಕೂಡ ಅದೇ ತರ ಮೇಂಟೈನ್ ಮಾಡ್ಕೊ ಬಂದಿದ್ದಾರೆ ಆಪಲ್. ಯಾಕಂದ್ರೆ ಗೂಗಲ್ಗೂ ಮತ್ತೆ ಆಪಲ್ಗೂ ಅವ್ರದೇ ಎಕೋಸಿಸ್ಟಮ್ ಬೇರೆ, ಆಪಲ್ ಅವ್ರದೇನೆ ಬೇರೆ. ಆಪಲ್ ಎಲ್ಲರದು ಕೂಡ ಅವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗು, ಮೊಬೈಲಿಂದ ಹಿಡಿದು ಅವ್ರ ಸಾಫ್ಟ್ವೇರ್ ಇಂದ ಹಿಡಿದು ಪ್ರೊಸೆಸರ್ ಗಂಟನು ಅವರೇ ಎಲ್ಲ ಓನ್ ಮ್ಯಾನುಫ್ಯಾಕ್ಚರರ್, ಎಲ್ಲ ಅವ್ರ ಕಂಟ್ರೋಲ್ ಇರೋದ್ರಿಂದ ಅವ್ರದ್ದು ಡಿಫ್ರೆಂಟ್ ಇದೆ. ಅದರಿಂದ ಕೂಡ ಬ್ರ್ಯಾಂಡ್ ವ್ಯಾಲ್ಯೂ ಆ ಲೆವೆಲ್ಗೆ ಮೇಂಟೈನ್ ಮಾಡ್ಕೊ ಬಂದಿರೋದು. ಸೊ ಮೊದಲನೇ ಪಾಯಿಂಟ್ ಬಂದು ಬ್ರ್ಯಾಂಡ್ ವ್ಯಾಲ್ಯೂ. ಈ ಬ್ರ್ಯಾಂಡ್ ವ್ಯಾಲ್ಯೂನ ಯಾರು ಕೊಡಲ್ಲ, ಅದಕ್ಕೋಸ್ಕರ ಇದು ಅಷ್ಟು ಫೇಮಸ್ ಆಗೋ ಕಾರಣನೇ ಅದರಲ್ಲಿರೋಂಥ ಬ್ರ್ಯಾಂಡ್ ವ್ಯಾಲ್ಯೂ. ಆಪಲ್ ಎಲ್ಲ ಪ್ರಾಡಕ್ಟು ಕೂಡ ಅದರಿಂದನೇ ಜಾಸ್ತಿ ಸೇಲ್ ಆಗ್ತಾ ಇರೋದು. ಮತ್ತೆ ಇತ್ತೀಚೆಗೆ ಸೇಲ್ ಆಗೋದಕ್ಕೆ ಮೇನ್ ಕಾರಣ ಅಂದ್ರೆ ಇದರಲ್ಲಿರೋಂಥ ಸೋಷಿಯಲ್ ಮೀಡಿಯಾದಲ್ಲಿರೋಂಥ ಕ್ರೇಜು. ಎಷ್ಟೋ ಜನ, ತುಂಬಾ ಜನ ರೀಲ್ಸ್ಗಳನ್ನ ನೋಡ್ತಿರ್ತೀರ, ಶಾರ್ಟ್ಸ್ಗಳನ್ನು ಕೂಡ ನೋಡ್ತಾ ಇರ್ತೀರ. ಅದರಲ್ಲೆಲ್ಲ ಏನಂದ್ರೆ ಯಾವುದೇ ವಿಡಿಯೋದಲ್ಲೂ ಕೂಡ ಒಬ್ಬ ಏನಾದ್ರು ಆಪಲ್ ಫೋನ್ ಇಟ್ಕೊಂಡು ಏನಾದ್ರು ವಿಡಿಯೋ ಮಾಡಿದೆ ಅಂದ್ರೆ ಎಷ್ಟೋ ಜನ ಆ ಆಪಲ್ ನೋಡ್ಬಿಟ್ಟೆ ಲೈಕ್ ಕೊಡೋರು ತುಂಬಾ ಜನ ಇರ್ತಾರೆ. ಯಾಕೆಂದ್ರೆ ಏನೋ ಒಂದು ಆ ಫೋನ್ ನೋಡಿದ್ರೆ ಏನೋ ಒಂದು ಖುಷಿ ಎಲ್ರಿಗೂ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ ಅದರಿಂದನೇ ಅಡಿಕ್ಟ್ ಆಗಿ ತುಂಬಾ ಜನ ಪರ್ಚೇಸ್ ಮಾಡಕ್ ಕಾರಣನೇ ಅದು. ಯಾಕಂದ್ರೆ ಐಫೋನ್ ಇಟ್ಕೊಂಡು ಏನಾದ್ರು ವಿಡಿಯೋ ಮಾಡ್ದ ಅನ್ಕೊಂಡ್ರೆ ಅದರಲ್ಲಿರೋ ಕ್ಲಾರಿಟಿ ನೋಡ್ತಾರೆ. ಪ್ರತಿಯೊಂದಕ್ಕೂ ಅಬ್ಸರ್ವ್ ಮಾಡಿದ್ರೆ ಐಫೋನ್ ಈ ರೀತಿ ಬರುತ್ತೆ, ಈ ಚೆನ್ನಾಗಿ ಬರುತ್ತೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ತುಂಬಾ ಜನ ಅದಕ್ಕೆ ಇಂಪ್ರೆಸ್ ಆಗಿ ಈಗ ಲಾಗ್ಗಳನ್ನೇ ಮಾಡೋರು ನೋಡಿ ತುಂಬಾ ಜನ ಕೇಳಿರ್ತೀರ, ಅವ್ರು ಐಫೋನ್ನೇ ಯೂಸ್ ಮಾಡ್ತಾ ಇರ್ತಾರೆ. ಆಲ್ಮೋಸ್ಟ್ ಯಾರೇ ಲಾಗರ್ಸ್ ಯಾರೋ ಮಾಡ್ತಿದ್ರು ಕೂಡ ಅವ್ರು ಐಫೋನ್ನೇ ಯೂಸ್ ಮಾಡ್ತಿದ್ರು ಅಂದ್ರೆ ಆ ಐಫೋನ್ಗಿರೋಂಥ ವ್ಯಾಲ್ಯೂ ಮತ್ತೆ ಅದರಲ್ಲಿರೋಂಥ ಕ್ಯಾಮ್ರಾಗೆ ತುಂಬಾ ಜನ ಇತ್ತೀಚೆಗಂತೂ ರೀಲ್ಸ್ ಮಾಡೋರು ಪ್ರತಿಯೊಬ್ರು ಕೂಡ ಐಫೋನ್ನೇ ತಗೋತಾರೆ. ಅದರಲ್ಲಿರೋಂಥ ಕ್ಲಾರಿಟಿ ವಿಡಿಯೋಗ್ರಾಫಿಲೇ ಆಗಲಿ ಟಾಪ್ ಆಗಿ ಸಕ್ಕದಾಗಿ ಬರೋದು ಐಫೋನಲ್ಲೇ. ತುಂಬಾ ಜನ ಎಲ್ಲ ಆ್ಯಂಗಲ್ ನೋಡಿದ್ರು ಕೂಡ ಐಫೋನ್ ಕ್ಯಾಮ್ರಾ ಮತ್ತೆ ಐಫೋನ್ ಬ್ರ್ಯಾಂಡ್ ವ್ಯಾಲ್ಯೂನೂ ಇದೆ, ಕ್ಯಾಮ್ರಾ ಕೂಡ ಅಷ್ಟೇ ಅಲ್ಟಿಮೇಟ್ ಆಗಿ ಕ್ಯಾಮ್ರಾ ಬರುತ್ತೆ. ತುಂಬಾ ಜನಕ್ಕೆ ಅದು ತುಂಬಾ ಯೂಸ್ ಆಗುತ್ತೆ. ಲಾಗರ್ಸ್ಗಳಲ್ಲಿ ನೀವು ಯಾರೇ ಚೆಕ್ ಮಾಡಿದ್ರು ಕೂಡ ಐಫೋನ್ ಮೊಬೈಲ್ನ ಯೂಸ್ ಮಾಡ್ತಾ ಇರ್ತಾರೆ ಹೈ ಎಂಡು. ಮತ್ತೆ ಈಗ ನಾ ಹೇಳಿದ್ನಲ್ಲ ಬ್ರ್ಯಾಂಡ್ ವ್ಯಾಲ್ಯೂ, ಈಗ ಯಾರೇ ಹತ್ರ ಆದ್ರೂ ಅಷ್ಟೇ ಅಷ್ಟು ದುಡ್ಡು ಮಡಗಿದ್ದಾರೆ ಅಂತ ಒಂದು ಸ್ಕೋಪ್ನ ತೋರಿಸ್ಕೊಳ್ಳೋದಕ್ಕೆ ಆ ಐಫೋನ್ ಫೋನ್ ಹಿಡ್ಕೊಂಡ್ರೆ ಅವ್ರದ್ದೊಂದು ವ್ಯಾಲ್ಯೂ ಇದೆ ಅನ್ನೋದೊಂದು ಗೊತ್ತಾಗೋದು. ಇಲ್ಲಾಂದ್ರೆ ಅಷ್ಟು ಜನಕ್ಕೆ ಈ ಬೇರೆ ಯಾವ ಬ್ರ್ಯಾಂಡಲ್ಲಿ ಹಿಡ್ಕೊಂಡ್ರು ಕೂಡ ಅಷ್ಟೊಂದು ಗೊತ್ತಾಗಲ್ಲ ಜನಗಳಿಗೆ. ನೋಡಿದ್ರೆ ಅದು ಅಷ್ಟೊಂದು ಜಾಸ್ತಿ ದುಡ್ಡುದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಾಗಲ್ಲ. ಅದೇ ಆಪಲ್ ಫೋನ್ಗಳನ್ನ ಹಿಡ್ಕೊಂಡ್ರೆ ಅವ್ರಿಗೆ ಅಬ್ಸರ್ವ್ ಗೊತ್ತಾಗುತ್ತೆ ಅದು ಬ್ರ್ಯಾಂಡ್ ಎಷ್ಟಿದೆ, ಅದ್ರ ಪ್ರೈಸ್ ಇದೆ, ಅವರೇ ಎಸ್ಟಿಮೇಟ್ ಗೆಸ್ ಹಾಕೊಬಿಟ್ಟಿರ್ತಾರೆ, ಆ ಥರ ಇದೆ. ಸೊ ಇದು ಎರಡನೇ ಪಾಯಿಂಟು, ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನ ಹೈಲೈಟ್ ಮಾಡಿ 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 ಎಲ್ಲ ಆಪಲ್ ತಗೊಳ್ಳೋ ಥರ ಮಾಡಿದ್ದಾರೆ. ಮೇನ್ ಮೂರನೇ ಪಾಯಿಂಟ್ ಅಂದರೆ EMI. ಎಷ್ಟು ಜನ ನೀವು ಯಾರ್ಯಾರು ವ್ಯೂವರ್ಸು, ಯಾರೋ ನನ್ನ ವಿಡಿಯೋ ನೋಡ್ತಿರೋರು, ಆಪಲಲ್ಲಿ ನೋಡ್ತಾ ಇರೋರು, ಎಷ್ಟು ಜನ ಫುಲ್ ಕ್ಯಾಶ್ ಕೊಟ್ಬಿಟ್ಟು ಪರ್ಚೇಸ್ ಮಾಡಿದ್ದೀರಾ ಕಮೆಂಟ್ ಮಾಡಿ. ಫುಲ್ ಕ್ಯಾಶ್ ಪರ್ಚೇಸ್ ಮಾಡಿರೋರು ಕಮೆಂಟ್ ಮಾಡಿ. ಮಿಕ್ದವರೆಲ್ಲ ನನಗೆ ಆಲ್ಮೋಸ್ಟ್ ಎಲ್ಲ EMI ಅಂತ ಅನಿಸುತ್ತೆ. ಇಂಡಿಯಾದಲ್ಲಿ 100 ಮೊಬೈಲು ಐಫೋನು ಸೇಲ್ ಆದರೆ ಅದರಲ್ಲಿ 70 ಮೊಬೈಲು EMI ಆಪ್ಷನ್ಲೇ ಸೇಲ್ ಆಗಿರೋದು. ರಿಸರ್ಚ್ ನೀವೇ ಚೆಕ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ಅಷ್ಟೇ, ಈಗ ಅವ್ರು ಕೊಡ್ತಾ ಇರೋವಂಥ ಆಫರ್ಗೆ ನೋ ಕಾಸ್ಟ್ EMI 24 ತಿಂಗಳ ಗಂಟನೂ ಯಾವುದೇ ಥರದ ಬಡ್ಡಿ ಇಲ್ಲದೇ ಐಫೋನ್ನ ಸೇಲ್ ಮಾಡ್ತಾ ಇದ್ದಾರೆ. ಹೈಯೆಸ್ಟು ಒಂದು ರೀತಿ ಟ್ರಾನ್ಸ್ಫರ್ ಈ ಲೆವೆಲ್ಗೆ ಐಫೋನ್ ಟ್ರಾನ್ಸ್ಫರ್ ಆಗೋ ಕಾರಣನೇ ಮೇನ್ ಅದು. ಒಬ್ಬ ನಾರ್ಮಲ್ ಆಗಿ ಫಸ್ಟ್ ಎಲ್ಲ ಐಫೋನ್ ಪರ್ಚೇಸ್ ಮಾಡ್ತಿದ್ದದು ಎಲ್ಲ 1,50,000, 1.5 ಲಕ್ಷ ಆ ರೇಂಜ್ಗೆ ಸಂಬಳ ತಗೋತಿರೋರು, ಅದರಲ್ಲಿರೋಂಥ ಬ್ರ್ಯಾಂಡ್ ವ್ಯಾಲ್ಯೂಗೆ ಅವ್ರು ತಗೋತಾ ಇದ್ರು. ಬಟ್ ಈಗ ನಾವು ಮಿಡಲ್ ಕ್ಲಾಸ್ ಅವರು ಕೂಡ ಒಂದು ಐಫೋನ್ನ ಪರ್ಚೇಸ್ ಮಾಡ್ತೀವಿ ಅಂದರೆ ಅದಕ್ಕೆ ಕಾರಣನೇ ಈ EMI option, no cost EMI. 24 ತಿಂಗಳ ಗಂಟನು ನಮ್ಮ ಬರೋ ಸಂಬಳದಲ್ಲಿ ಬಿಡು ತಗೊಂಡ್ರೆ ಆಯ್ತು, ಕಟ್ಕೊಂಡು ಹೋದ್ರಾಯ್ತು ಅಂತ ತುಂಬ ಜನ ಐಫೋನ್ ಅದಕ್ಕೆ ಪರ್ಚೇಸ್ ಮಾಡ್ತಾರೆ. ಲೆಕ್ಕಕೊಳ್ಳಿ, 70% ಜನ ನಾವು ಐಫೋನ್ನ ನಾವು EMIಲೇ ತಗೋತೀವಿ ಅಂತಂದರೆ ಇನ್ನು 30% ಜನ ಮಾತ್ರ ಫುಲ್ಲು ಕ್ಯಾಶ್ ಕೊಟ್ಬಿಟ್ಟು ಪರ್ಚೇಸ್ ಮಾಡೋರು. 100 ಐಫೋನಲ್ಲಿ 70 ಜನ EMIಲೇ ತಗೊಳ್ಳೋ, ಇನ್ಕ್ಲೂಡಿಂಗ್ ನಾನು ಅಷ್ಟೇ. ನಾನು ಐಫೋನ್ ತಗೋಬೇಕು ಅಂದ್ರೆ ಫುಲ್ ಕ್ಯಾಶ್ ಎಲ್ಲಿ ರೆಡಿ ಮಾಡೋಕ್ಕಾಗುತ್ತೆ? 60,000 70,000ನೇ EMIಲಿ ಕೊಡ್ತಾರಲ್ಲ ಫ್ರೀಯಾಗಿ, ಅಂದರೆ ಬಡ್ಡಿ ಇಲ್ಲದೆ ಕೊಡ್ತಾರಲ್ಲ, ಆರಾಮಾಗಿ ತಿಂಗ ತಿಂಗ ಕಟ್ಕೊ ಹೋಗೋದಲ್ಲ. ಆ ಲೆವೆಲ್ಗೆ ಆ ಮೈಂಡ್ ಸೆಟ್ ಇಟ್ಕೊಂಡು ತುಂಬ ಜನ ಐಫೋನ್ನ ಪರ್ಚೇಸ್ ಮಾಡಿರ್ತೀರ. ಸೊ ನಾನು ಕೂಡ ಹಂಗೆ ಪರ್ಚೇಸ್ ಮಾಡಿದ್ದೀನಿ. ಇದೇ ಮೇಯ್ನ್ ಟ್ರಾನ್ಸ್ಫರ್ ಅಂದರೆ ಐಫೋನ್ ಆಪಲ್ ಪ್ರಾಡಕ್ಟ್ ಪರ್ಚೇಸ್ ಮಾಡೋಕ್ಕೆ ಮೇಯ್ನ್ ಕಾರಣ ಅಂತಂದ್ರೆ ಇದು ನೋ ಕಾಸ್ಟ್ EMI ಅಂತಲೇ ಅನ್ಬೋದು. ಇಷ್ಟು ಮೇಯ್ನ್ ಆಗಿ ನಮಗೆ ಇಂಡಿಯಾದಲ್ಲಿ ಸೇಲ್ ಆಗೋಕ್ಕೆ, ಆಪಲ್ ಫೋನ್ಗಳು ಸೇಲ್ ಆಗೋದಕ್ಕೆ ಮೇಯ್ನ್ ಕಾರಣನೇ ಇದು ಅಂತ ನನಗನ್ನಿಸುತ್ತೆ. ಕೆಲವೊಂದು ರಿಸರ್ಚ್ಗಳು ಕೂಡ ಅದೇನೇ ಹೇಳಿರೋದು. ಅಂದರೆ ನೀವು ಕೂಡ ತುಂಬ ಜನ ತಗೊಂಡಿರ್ತೀರ, ನೀವು ಯಾವ ಯಾವ ರೀತಿಲಿ ತಗೊಂಡಿರ್ತೀರ, EMI ತಗೊಂಡಿದ್ದೀರಾ ಇಲ್ಲ ಫುಲ್ ಕ್ಯಾಶಲ್ಲಿ ತಗೊಂಡಿದ್ದೀರಾ ಅದನ್ನು ತಿಳಿಸಿ. ಮತ್ತೆ ನೀವು ಐಫೋನ್ನ ಪರ್ಚೇಸ್ ಮಾಡಬೇಕು ಅನ್ಕೊಂಡಿರೋರು ಅಥವಾ ಈಗ ಪರ್ಚೇಸ್ ಮಾಡಿರೋರು ಯಾವುದಕ್ಕೋಸ್ಕರ, ಯಾವ ರೀಸನ್ಗೋಸ್ಕರ ನೀವು ಐಫೋನ್ನೇ ಪರ್ಚೇಸ್ ಮಾಡಿದ್ರಿ ಅನ್ನೋದನ್ನ ಸ್ವಲ್ಪ ಹೇಳಿ, ನಮಗೂ ಒಂದು ಐಡಿಯಾ ಸಿಗುತ್ತೆ. ತುಂಬ ಜನ ಯಾವ ಮೈಂಡ್ ಸೆಟಲ್ಲಿ ತಗೊಂಡಿದ್ದಾರೆ, ಅದ್ರ ಕ್ಯಾಮ್ರಾಗೆ ತಗೊಂಡಿದ್ದೀರಾ, ಇಲ್ಲ ಬ್ರ್ಯಾಂಡ್ ವ್ಯಾಲ್ಯೂಗೆ ತಗೊಂಡಿದ್ದೀರಾ, ಯೂಸರ್ ಇಂಟರ್ಫೇಸಿಗೆ ತಗೊಂಡಿದ್ದೀರಾ, ಇಲ್ಲ ನೋ ಕಾಸ್ಟ್ EMIಲಿ ಕೊಡ್ತಾರೆ ಅಂತಾನೆ ತೊಗೊಂಡಿದ್ದೀರಾ? ಒಂದ್ಸಲ ಚೆಕ್ ಮಾಡಿ ನೋಡಿ, ಕಮೆಂಟ್ ಮಾಡಿ ನೋಡಿ, ನೀವೆಷ್ಟು ಜನ ಯಾವ ರೀತಿ ಪರ್ಚೇಸ್ ಮಾಡಿರ ಅಂತ ನಮಗೂ ಗೊತ್ತಾಗುತ್ತೆ. ಐಫೋನ್ ರಿಲೇಟೆಡ್ ತುಂಬ ವೀಡಿಯೋಸ್ಗಳು ಕೂಡ ಮಾಡಿದ್ದೀನಿ. ಕೆಳಗಡೆ ಲಿಂಕಲ್ಲಿ ತುಂಬ ಎಲ್ಲ ವೀಡಿಯೋಸ್ಗಳು ಕೂಡ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ವಿಡಿಯೋನ ನೋಡಿಲ್ಲ ಅಂದರೆ ಈಗಲೇ ವಿಡಿಯೋನ ನೋಡಿ. ಸೊ ಈ ವಿಡಿಯೋದಲ್ಲಿ ನೋಡಿದ್ರಲ್ಲ, ನಮ್ಮ ಇಂಡಿಯಾದಲ್ಲಿ ನಡೀತಿರುವಂಥ ಐಫೋನ್ ಹಾವಳಿ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಇನ್ಫಾರ್ಮೇಶನ್ ನಿಮಗೆ ಇಷ್ಟ ಆಗಿದ್ರೆ, ಈ ಕಂಟೆಂಟ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕಮೆಂಟಲ್ಲಿ ತಿಳಿಸಿ. ಇದೇ ಥರ ವೀಡಿಯೋಸ್ಗಳಿಗೆ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋನ ನೋಡ್ತಾ ಇದ್ರೆ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾರು ಐಫೋನ್ ತಗೋಬೇಕು ಅಂತ ಅನ್ಕೊಂಡಿರೋರಿಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.